ಆ್ಯಕ್ಚುಲಿ ಏನಂದರೆ ಇದು ಮಂಡ್ಯದಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಇರುವಂಥ ತೋಟ ಇದು. ನಾವು ಸುಮಾರು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೋ, ತೋಟ ನಡ್ಸ್ಕೊ ಬರ್ತಿದ್ದೋ. ಬಟ್ ಇಲ್ಲಿ ಸಪೋಟ ಹಣ್ಣು ಎಲ್ಲ ಹಣ್ಣಿರೋದ್ರಿಂದ ಹಣ್ಣು ಎಳ್ನೀರೆಲ್ಲ ಕಳುವಾಯ್ತಿತ್ತು. ಅದರಿಂದಾಗಿ ಸ್ವಲ್ಪ ಸೇಫ್ಟಿ ಇರಲಿ ಅಂತ ಫೆನ್ಸ್ ಮಾಡಿಸಿದ್ವಿ. ಫೆನ್ಸ್ನವ್ರು ಹೆಂಗೆ ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ದಿವಸ ಆಯಿತು ಶುರುವಾಗಿ. ಅಡ್ವಾನ್ಸ್ಗಿಂತ ಮುಂಚೆ ಫಸ್ಟ್ ಕಲ್ ತಂದು ಹಾಕಿದ್ರೆ ಆಮೇಲೆ ಅಡ್ವಾನ್ಸ್ ಕೊಟ್ಟು ಅಡ್ವಾನ್ಸ್ ಆದ್ಮೇಲೆ ಶುರು ಮಾಡಿದ್ರೆ ಕೆಲಸ. ಆಲ್ಮೋಸ್ಟ್ ಇವತ್ತು ನಾಲ್ಕನೇ ದಿವಸ ಫೈನಲ್ ವರ್ಕ್ ಸ್ಟೇಜಲ್ಲಿ ಇದೆ. ಲಾಸ್ಟ್ ಈಗ ಮೆಶ್ ಕವರ್ ಮಾಡ್ಕೊ ಬರ್ತಾ ಇದ್ದಾರೆ. ಫ್ರಂಟ್ ಗೇಟ್ ಪೋರ್ಷನ್ ಒಂದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ನಾಲ್ಕು ಎಕರೆ ಇದು. ಟು ಫೋರ್ ಡೇಸಲ್ಲೆಲ್ಲ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ ಸರ್. ವರ್ಕ್ ಎಲ್ಲ ಚೆನ್ನಾಗಿದೆ, ಖುಷಿಯಾಗಿದೆ.
ಇದು ಬಂದು ಸರ್ ಎಂಟಡಿ ಕಲ್ಲು ಸರ್, ಎರಡಡಿ ಒಳಗೋಗಿದೆ, ಆರಡಿ ಮೇಲಿದೆ ಸರ್. ನೋಡ್ತಾ ಇರ್ಬೋದು ಕೆಲಸ ನಿಮ್ಗೆ ಸರ್. ತಂತಿ ಬೇಕಾದ್ರೆ ತಂತಿನೂ ಹಾಕೊಡ್ತೀವಿ, ಮೆಶ್ ಬೇಕಾದ್ರೆ ಮೆಶ್ ಹಾಕೊಡ್ತೀವಿ ಸರ್. ನಮ್ ಕೆಲಸ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಕಂಬಕ್ಕೆ ಇಷ್ಟ ಅಂತ ಇರುತ್ತೆ ಸರ್ ಇದು. ಈಗ ನೀವು ಎಂಟಡಿ ಕಂಬ ಹಾಕ್ಸ್ಕೊಳ್ಳಿ, ಏಳು ಅಡಿ ಕಂಬ ಹಾಕ್ಸ್ಕೊಳ್ಳಿ ಸರ್. ಏಳು ಅಡಿ ಕಂಬಕ್ಕೆ ಆರ್ ಲೈನ್ ತಂತಿ ಹಾಕ್ತೀವಿ sir, just seven fifty sir. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಆದ್ರೂ ಸರ್ ಸೆವೆನ್ ಫಿಫ್ಟಿ ಜಸ್ಟ್. ಅದಕ್ಕೆ ಮೆಶ್ ಬೇಕಂದ್ರೆ ಏಳು ಅಡಿ ಕಂಬ, ಐದು ಅಡಿ ಮೆಸ್, ಮೂರು ಲೈನ್ ತಂತಿ ಹಾಕೊಡ್ತೀನಿ ಸರ್. ಸಾವಿರದ ಇನ್ನೂರು ರೂಪಾಯಿ ಮಾಡ್ಕೊಡ್ತೀನಿ ಸರ್. ನಮ್ ಕೆಲ್ಸಗಾರದ ಹೆಂಗೆ ಅಂದ್ರೆ ನಾವ್ ಜಾಗದಲ್ಲಿ ಇರ್ಲಿ ಇಲ್ದೆ ಹೋಗ್ಲಿ, ಅವ್ರಿಗೆ ಏನ್ ಕೆಲಸ ಕೊಟ್ಟಿರ್ತೀವಿ ಅದನ್ನ ಪರ್ಫೆಕ್ಟ್ ಆಗಿ ಮಾಡಿರ್ತಾರೆ ಸರ್. ಒಂದು ಹತ್ತತ್ತು ವರ್ಷದ ಹಿಂದೆನೆ ಕೆಲಸ ಮಾಡ್ಕೊಂಡು ಬಂದು ಇವಾಗ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾ ಕೆಲಸದಲ್ಲಿ ಪಳಗಿರೋರೆ ನಮ್ಮ ಹತ್ರ ಇರೋರು. ಅವ್ರ ಕೆಲಸ ಅಂತ ಇದ್ರೆ ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತಾರೆ ಸರ್. ನೋಡಿ ಸರ್ ತಂತಿ ಹೆಂಗ್ ಕಟ್ತಾರೆ ಅಂತ. ಸರ್ ನಮಸ್ತೆ, ನನ್ನ ಹೆಸರು ಆಕಾಶ್ ಅಂತ ಸರ್. ನಾವು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೆಕಲ್ದೊಡ್ಡಿ ಗ್ರಾಮ ಅಂತ ಸರ್. ನಮ್ಮ ವರ್ಕ್ ಬಂದು ಫೆನ್ಸಿಂಗ್ ವರ್ಕು ಸರ್. ನಮ್ಮ ತಂದೆಯವರು ಹದಿನೈದು ವರ್ಷದಿಂದ ಮಾಡ್ತಾಯಿದ್ರು, ಇವಾಗ ನಾವು ಒಂದು ಐದು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್. ನಾವು ಬಂದು ಸರ್ ಇಲ್ಲಿ ಮಂಡ್ಯದ ಹತ್ರ ಒಂದು ಕೆಲಸ ಮಾಡ್ತಾ ಇದ್ದೀವಿ. ನಾಲ್ಕದಿಂದ ನಾಲ್ಕಿಂದ ಫೈವ್ ಡೇಸ್ ಆಗೈತೆ ಇದು ವರ್ಕು ಸ್ಟಾರ್ಟ್ ಮಾಡಿ. ಇನ್ನು ಇವತ್ತೆಲ್ಲ ಫಿನಿಶ್ ಆಗ್ಬೋದು ಆಲ್ಮೋಸ್ಟ್ ಆಲು ಸರ್. ನೋಡ್ತಾ ಇರ್ಬೋದು ನಮ್ಮ ವರ್ಕ್ ಹೆಂಗಿದೆ ಅಂತ. ಇದೊಂದೇ ಅಂತಲ್ಲ sir, all over Karnataka full work ಮಾಡಿ ನಾಲ್ಕು ದಿನ ಆಗೈತೆ ಸರ್ ವರ್ಕು. ಇನ್ನೊಂದು ಇನ್ನೊಂದು ಒಂದು ದಿನದಲ್ಲಿ ಏನೋ ಫಿನಿಶ್ ಆಗ್ಬೋದು ಇದು ಸರ್. ಫೆನ್ಸಿಂಗ್ ಮಾಡ್ಸೋದ್ರಿಂದ ಏನು ಉಪಯೋಗ ಅಂದರೆ ನಿಮಗೆ ಸರ್, ನೀವು ತೆಂಗು ಅಡಿಕೆ ಇಲ್ಲ ಏನಾದರೂ ಒಂದು ಫ್ರೂಟ್ಸು ಇಲ್ಲ ಏನಾದರೂ ಬೆಳೆದಿರ್ತೀರ, ಸಪೋಟ ಸೇಬು ಇಂಥ ಹಲವಾರು ಏನಾದರೂ ಬೆಳೆದಿರ್ತೀರ ಸರ್. ಇಲ್ಲ ಪಕ್ಕ ಜಮೀನವ್ರು ಬಂದು ಕಳ್ತನ ಮಾಡ್ಬೋದು, ಇಲ್ಲ ಬೇರೆ ಕಡೆಯಿಂದ ಬಂದು ಕಳ್ತನ ಮಾಡ್ಬೋದು, ಇಲ್ಲ ಪ್ರಾಣಿ ಬಂದು ಹಾನಿ ಮಾಡ್ತಾ ಇರ್ಬೋದು ಸರ್. ಅದು ಯಾವುದು ಆಗಲ್ಲ ಸರ್ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ. ನೋಡ್ತಾ ಇರ್ಬೋದು ಮೆಸ್ ಹಾಕ್ಸ್ಕೊಂಡಿದ್ದಾರೆ ಸರ್ ಅವರು. ಅವ್ರದ್ದು ಎಳ್ನೀರು ಪಳ್ನೀರು ಎಲ್ಲ ಕತ್ ಕತ್ಕೊ ಹೊಂಟೋಗ್ತಿದ್ರಂತೆ. ಈಗ ಮೆಸ್ ಹಾಕ್ಸಿದ್ದಾರೆ ಸರ್. ಅದು ಏನು ಕತ್ಕೊಂಡು ಒಂದು ಗಿಡನೂ ಸುಧಾ ಅವರು ಕಿತ್ಕೋಗಕ್ಕಾಗಲ್ಲ ಅವ್ರ ಕೈಲಿ ಸರ್. ಸರ್ ನಾವು ಬಂದು ಇದು ಸರ್ ಎಂಟಡಿ ಕಲ್ಲು ಹಾಕಿದೀವಿ, ನಾಲ್ಕು ಲೇಯರ್ ತಂತಿ ಬಂದಿದೆ, ಆರಡಿ ಮೆಸ್ಸಿದೆ ಸರ್. ನೀವೇ ನೋಡ್ತಾ ಇರ್ಬೋದು. ಅವ್ರು ನಿಮ್ಮ ಜಮೀನ ಒತ್ತುವರಿ ಮಾಡ್ತಾ ಇರ್ಬೋದು, ಅದು ಆಗಲ್ಲ. ಫೆನ್ಸಿಂಗ್ ಮಾಡಿಸ್ಕೊಂಡ್ರೆ ನಿಮ್ಮ ಜಾಗ ಅಂತ ಸೇಫ್ಟಿ ಆಗಿರುತ್ತೆ. ಮುಂದೆ ಒಂದು ದಿನ ಗುದ್ದಾಡ ಅಂತ ಪರಿಸ್ಥಿತಿ ಇರಲ್ಲ ಸರ್. ಕೋರ್ಟು ಕಚೇರಿ ಅಂತ ಅಲ್ಲಿ ಹೆಂಗಿರಲ್ಲ ಸರ್. ಫೆನ್ಸಿಂಗ್ ಅಂತ ಮಾಡಿಸ್ಕೊಂಡ್ರೆ ಸರ್ ನಿಮ್ಮದು ಒಂದು ಲೈಫ್ಗೆ ಸೇಫ್ಟಿ ಅಂತ ಅನ್ಕೊಳ್ಳಿ ಸರ್. ಹೊಲ ಇದ್ರೆ ಸೇಫ್ಟಿ ಆಗಿರುತ್ತೆ. ಮುಂದೆ ಯಾರು ಒಂದು ಬಂದು ನಿಮ್ಮ ಹೊಲನ ಆಗಲಿ ಒತ್ತುವರಿ ಮಾಡ್ಕೊಳ್ಳೋದು, ಇಲ್ಲ ನಿಮ್ಮ ಆಹಾರ ಇಲ್ಲ ಇದು ಬೆಳೆದಿರ್ತೀರ ಏನಾದರೂ ಅದನ್ನ ಹಾನಿ ಮಾಡೋದಾದರೆ ಆಗಲ್ಲ, ಹಾನಿ ಮಾಡೋಕ್ಕಾಗಲ್ಲ ಸರ್. ನಾವು ಇದು ಒಂದು ಎಂಟೆಂಟು ಕಲ್ಗೆ ಅಂತ ಈ ಸಪೋರ್ಟ್ ಕಲ್ಲು ಕೊಡ್ತೀವಿ ಸರ್. ಯಾಕೆಂದರೆ ಸ್ವಲ್ಪ ಬಿಗಿ ಬರಲಿ ಅಂತ. ಬಿಗಿ ಬಂದಿರುತ್ತೆ, ಆದರೂ ಬಂದೋಬಸ್ತಾಗಿದ್ರೆ ಸರ್ ನಿಮಗೂ ಖುಷಿ ಆಗುತ್ತೆ ಕೆಲಸ ಮಾಡಿಸ್ಕೊಂಡ್ರು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಸರ್. ಕಲ್ಲು ನೋಡಿ ಎಷ್ಟು ಶಿಸ್ತಾಗಿದೆ ಅಂತ. ಕಲ್ಲಿನ ಸೈಜ್ ಬಂದು ಸರ್ ನಾಲ್ಕು ಆರು ಇರುತ್ತೆ ಸರ್. ಪಕ್ಕ ಕೊಡ್ತೀನಿ ಸರ್. ನಾಲ್ಕು ಆರು, ಎಂಟಡಿದು ನಾಲ್ಕು ಆರು ಬರುತ್ತೆ ಸರ್. ಸರ್ ನೋಡ್ತಾ ಇರ್ಬೋದು ಕಲ್ಲು ಯಾವ ಥರ ಇದಾವೆ ಅಂತ. ನಾವು ಬಂದು ಕೋಲಾರಿಂದಾನೇ ಕಲ್ಲು ತರ್ಸೋದು ಸರ್, ಎಲ್ಲೂ ಬೇರೆ ಕಡೆ ಎಲ್ಲೂ ತರ್ಸಲ್ಲ. ಮತ್ತೆ ನೋಡಿ ಕಲ್ಲು ಸೈಜ್ ನೀವೇ ನೋಡ್ಬೋದು ಸರ್, ಯಾವ ರೀತಿ ಇದೆ ಯಾವ ರೀತಿ ಇದೆ ಕಲ್ಲು ಅಂತ. ಸೈಜು ನೋಡಿ ಯಾವ ರೀತಿ ಕಲ್ಲಿಗೆ ಯಾವ ರೀತಿ ಶಿಸ್ತಾಗಿದೆ ನೋಡಿ ಕಲ್ಲು, ನೀವೇ ನೋಡ್ತಾ ಇರ್ಬೋದು ಸರ್. ಸರ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆದರೂ, ಯಾವುದೇ ಜಿಲ್ಲೆ ಆದರೂ, ಯಾವುದೇ ಹಳ್ಳಿ ಆಗಲಿ ಸರ್, ಒಂದು ಕಂಬಕ್ಕೆ ಸರ್ ಏಳು ಅಡಿ ಕಲ್ಲು ಸರ್, ಆರು ಲೈನ್ ಟಾಟಾ ತಂತಿ ಹಾಕ್ತೀನಿ ಸರ್. ಸರ್ ಬರೀ ಜಸ್ಟ್ ಸೆವೆನ್ ಫಿಫ್ಟಿ ಇರುತ್ತೆ ಸರ್. ಎಂಟು ಅಡಿ ಕಲ್ಲಿಗೆ ಸರ್ ನೈನ್ ಹಂಡ್ರೆಡ್ ಇರುತ್ತೆ ಸರ್, ಅಷ್ಟೇ ಸರ್, ಜಸ್ಟ್ ಅಷ್ಟೇ ನೈನ್ ಹಂಡ್ರೆಡ್. ಮೆಸ್ ಬಂದು ಸೆವೆ seven feet pole, three layer ತಂತಿ ಮತ್ತು five feet chain link mesh sir ಬರೀ ಸಾವಿರದ ಇನ್ನೂರು ಇರುತ್ತೆ ಸರ್, ಸಾವಿರದ ಇನ್ನೂರು ರೂಪಾಯಿ ಬರೀ. ಮತ್ತು ಎಂಟಡಿ ಕಂಬಕ್ಕೆ ಆರಡಿ ಮೆಸ್ಸು ನಾಲ್ಕು ಲೈನ್ ತಂತಿ ಸರ್, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ ಸರ್. ಫೈನಲ್ ರೇಟ್ ಅದೇ ಸರ್. ಇನ್ನೊಂದು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ಸರ್, ನಿಮಗೆ ಮೂರು ಎಕರೆಗೆ ಒಂದು ಸಿ ಸಿ ಕ್ಯಾಮ್ರಾ ಫ್ರೀ ಕೊಡ್ತೀನಿ, ಆರು ಎಕರೆಗೆ ಎರಡು ಸಿ ಸಿ ಕ್ಯಾಮ್ರಾ ಫ್ರೀ ಕೊಡ್ತೀನಿ ಅಂತಾರೆ ಸರ್. ಸರ್ ಯಾವನ್ನು ಕೊಡಲ್ಲ ಸರ್, ನಿಮ್ಮ ದುಡ್ಡು ಈಸ್ಕೊತಾರೆ ಅಲ್ಲೇ ಹಾಕ್ತಾರೆ ಸರ್. ಮತ್ತೆ ಇನ್ನೊಬ್ರು ನಾನು ಗೇಟ್ ಮಾಡ್ಕೊಡ್ತೀನಿ ಫ್ರೀಯಾಗಿ ಅಂತಾರೆ ಸರ್. ಸರ್ ಮಾಡ್ತಾ ಇರೋದೇ ಹತ್ತು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಈಸ್ಕೊಂಡು ಮಾಡ್ತಾ ಇರ್ತಾರೆ ಸರ್. ಆ ಒಂದು ಕಲ್ಲಲ್ಲಿ ಹತ್ತು ರೂಪಾಯಿ ಇಸ್ಕೊಂಡ್ರೆ ಸಾವಿರ ಕಲ್ಲು ಹಾಕಿದ್ರೆ ಅಲ್ಲೇ ಆಗೋಯ್ತು ಸರ್, ನಿಮ್ಮ ಗೇಟ್ ಖರ್ಚೆ ಅಲ್ಲೇ ಆಗೋಯ್ತು ಸರ್. ಅಲ್ಲಿಂದಾನೇ ಕೊಡ್ತಾರೆ ಸರ್. ಅವ್ರ ದುಡ್ಡಲ್ಲಿ ಯಾವುದು ಯಾವನು ಕೊಡಲ್ಲ ಸರ್, ನಿಜವಾಗ್ಲೂ ಯಾವನು ಅವ್ರ ದುಡ್ಡಲ್ಲಿ ಕೊಡೋದೇ ಇಲ್ಲ ಫ್ರೀಯಾಗಿ ಸರ್. ಅವ್ರ ಮನೆ ಇದು ಮಾಡ್ಕೊಂಡು ಅವ್ರು ಮಾಡೋದೇನು ಇಲ್ಲ ಸರ್, ಕೊಡೋದೇ ಇಲ್ಲ ಸರ್ ಫ್ರೀಯಾಗಿ. ನಿಮ್ಮ ಹತ್ರ ಈಸ್ಕೊಂತಾರೆ, ನಿಮಗೆ ಕೊಡ್ತಾರೆ ಸರ್. ಅದರಲ್ಲೇನು ಫ್ರೀ ಅನ್ನೋದೇನು ಇಲ್ಲ. ಮಾತ್ರ ನಾನು ಹತ್ತು ರೂಪಾಯಿ ಇಸ್ಕೊಂಡು ನಾನು ನಿಮಗೆ ಒಂದು ಎಕ್ಸ್ಟ್ರಾ ಸಿ ಸಿ ಕ್ಯಾಮ್ರಾ ಹಾಕ್ಕೊಡ್ತೀನಿ ಅಂತ ಏನು ಹೇಳ್ತಾ ಇಲ್ಲ ಸರ್. ದೀಪಾವಳಿ ಆಫರ್, ದೀಪಾವಳಿ ಹಬ್ಬದೊಳಗಡೆ ಯಾರು ಹೇಳ್ತೀರಾ ಸರ್ ಅವ್ರಿಗೆ ಒಂದು ಲೇಯರ್ ಎಕ್ಸ್ಟ್ರಾ ತಂತಿ ಹಾಕ್ಕೊಡ್ತೀನಿ ಸರ್. ಆರು ಲೈನ್ ಆಗ್ತಾಯಿದೆ, ಏಳು ಲೈನ್ ಹಾಕ್ ಹಾಕ್ಕೊಡ್ತೀನಿ ಸರ್. ಏಳ್ನೂರೈವತ್ತು ರೂಪಾಯಿ, ಜಸ್ಟ್ ಏಳ್ನೂರೈವತ್ತು ರೂಪಾಯಿಗೆ ಏಳು ಲೈನ್ ಹಾಕ್ಕೊಡ್ತೀವಿ. ಅವ್ರು ಮಾಡ್ದಂಗೆ ಸರ್ ಒಂದು ಸಿ ಸಿ ಕ್ಯಾಮ್ರಾ ಫ್ರೀ ಕೊಡ್ತೀನಿ ಅನ್ನಲ್ಲ ಸರ್, ಒಂದು ಲೈನ್ ಎಕ್ಸ್ಟ್ರಾನೇ ಹಾಕ್ಕೊಡ್ತೀನಿ. ನನ್ನ ರೇಟ್ ಅಷ್ಟೇ ಸರ್, ಸೆವೆನ್ ಫಿಫ್ಟಿನೇ ರೇಟು. ನಾನು ನಿಮ್ಮ ಹತ್ರ ಹತ್ತು ರೂಪಾಯಿ ಜಾಸ್ತಿ ಕೇಳಲ್ಲ, ಕಡಿಮೆ ಕೇಳಲ್ಲ. ಸೆವೆನ್ ಫಿಫ್ಟಿ ಮೇಲೆ ಒಂದು ರೂಪಾಯಿ ಕೊಡಬೇಡಿ ಸರ್, ಏಳು ಲೇಯರ್ ಹಾಕ್ಕೊಡ್ತೀನಿ ಸರ್. ಮತ್ತು ಇದು ಸಪೋರ್ಟ್ ಕಲ್ಲು ಅಂತ ಇರುತ್ತೆ ಸರ್, ಅದಕ್ಕೆ ಸರ್ ಬರೀ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ತೀನಿ ಸರ್. ಕಲ್ದು ಮತ್ತು ಲೇಬರ್ದೇನಿದೆ ಅದು ಕೊಡಿ ಸರ್, ನಮಗೆ ಎಕ್ಸ್ಟ್ರಾ ಏನು ಬೇಡ. ಸಪೋರ್ಟ್ ಕಲ್ಲು ಒಬ್ಬೊಬ್ಬರು ಸರ್ ಏನು ರೇಟ್ ಹೇಳಿರ್ತಾರೆ ಅದೇ ರೇಟ್ ಕೇಳ್ತಾರೆ ಸರ್, ನಾವು ಹಂಗೆ ಕೇಳಲ್ಲ. ಸಪೋರ್ಟ್ ಕಲ್ಲಿಗೆ ಫ seven fifty standing pole sir, support ಕಲ್ಲು ಐನೂರು ರೂಪಾಯಿ ಸರ್. ನಮ್ಮ ಹತ್ರ ಒಂದೇ ರೇಟು ಫಿಕ್ಸೆಡ್. ಕೆಲವೊಬ್ಬರು ನಿಲ್ಸಿರೋ ಕಲ್ಗೂ ಅದೇ ರೇಟ್ ತಗೋತಾರೆ, ಸಪೋರ್ಟ್ ಕಲ್ಗೂ ಅದೇ ರೇಟ್ ತಗೋತಾರೆ ಸರ್. ನಮ್ಮ ಹತ್ರ ಹಂಗಿಲ್ಲ, ಸಪೋರ್ಟ್ ಕಲ್ಗೆ ಫೈವ್ ಹಂಡ್ರೆಡ್ ಇರುತ್ತೆ, ಸ್ಟ್ಯಾಂಡಿಂಗ್ ಕಲ್ಗೆ ಸೆವೆನ್ ಫಿಫ್ಟಿ ಇರುತ್ತೆ. ಹಂಗಂತ ಹೇಳಿ ಸರ್ ಸಪೋರ್ಟ್ ಕಲ್ಲೇ ನಾನು ಬೇರೆ ಹಾಕಲ್ಲ ಸರ್, ಒಂದೇ. ನೀವು ಏಳು ಅಡಿ ಕೇಳಿದರೆ ಏಳು ಅಡಿನೇ ಹಾಕೊಡ್ತೀನಿ ಸರ್ ಸಪೋರ್ಟ್ ಕಲ್ಲು. ನೋಡ್ತಾ ಇರ್ಬೋದು ಸರ್ ನೀವು, ಒಂದೇ ಸೈಜ್ ಇರುತ್ತೆ ಸರ್. ನಾವು ಅದು ಅದೇ ಎರಡು ಅಡಿ ಕಡಿಮೆ ಕೊಡಲ್ಲ ಸರ್, ಒಂದೇ ಸೈಜು. ಅದು ಏಳು ಅಡಿ ಇರುತ್ತೆ, ಇದು ಏಳು ಅಡಿ ಇರುತ್ತೆ ಸರ್. ಅದು ಯಾವ ಶಿಸ್ತಲ್ಲಿದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು ಸರ್. ಪಕ್ಕ ಆರು ನಾಲ್ಕು ಸೈಜ್ ಇದೆ ಸರ್ ಕಲ್ಲು.
ಸರ್ ನೋಡ್ತಾ ಇರ್ಬೋದು, ಅಲ್ಲಿಂದನೂ ನೋಡ್ಕೊಂಬನ್ನಿ ಒಂದೇ ಸರ್. ಇನ್ನೊಂದೇನು ಅಂದರೆ ನೀವು ಈ ಕಲ್ಲನ್ನ ನೀವಾಗ ನೀವು ಒಡೆದಾಕ್ತೀನಿ ಅಂದರೆ ಮಾತ್ರ ಒಡೆದೋಗುತ್ತೆ ಸರ್. ಅದು ಯಾವುದೇ ಕಾರಣಕ್ಕೂ ಬಿರುಕು ಬಿಡೋದಾಗಲಿ ಒಡೆದೋಗೋದಾಗಲಿ ಒಡೆದೋಗಲ್ಲ. ನೀವಾಗ ನೀವು ಅದನ್ನ ಕಿತ್ತು ಚೇಂಜ್ ಮಾಡ್ಬೇಕಂದ್ರೂ ಅದೇ ಒಡೆದೋಗುತ್ತೆ ಸರ್. ಅದಾಗ ಅದೇನು ಒಡೆದೋಗಲ್ಲ ಸರ್. ಯಾರಾದರೂ ಬಂದು ಏನಾದರೂ ಪ್ರೆಷರ್ ಹಾಕಿ ಒಡೆದಾಕಿದ್ರೆ ಒಂದು ಒಡೆದೋಗುತ್ತೆ, ಇಲ್ಲ ಒಡೆದೋಗಲ್ಲ ಸರ್ ಕಲ್ಲು. ಕೊನೆಯದಾಗಿ ಸರ್, ಕೆಲಸ ಹೆಂಗೆ ಅಂದರೆ ಸರ್, ನೀವು ನಿಮ್ಮ ಜಾಗ ತೋರಿಸ್ಬಿಟ್ಟು ಹೋಗಿದ್ರೆ ಸರ್, ನೀವು ಎಲ್ಲೇ ಹೋಗಿರಿ ನಿಮ್ಮ ಜಾಗ ಇಷ್ಟ ಅಂತ ತೋರಿಸ್ಬಿಟ್ಟು ಹೋಗ್ಬಿಟ್ರೆ ಸರ್ ನಾವು ಖುದ್ದಾಗಿ ನಿಂತ್ಕೊಂಡು ಕೆಲಸ ಮಾಡಿಸ್ತೀವಿ ಸರ್. ನೀವು ಕೆಲಸದವ್ರಿಗೆ ಸರ್ ಕಾಫಿ ಟೀ ಊಟ ಗೀಟ ಏನು ಕೊಡೋಂಗಿಲ್ಲ, ಎಲ್ಲ ನಮ್ಮದೇ ಇರುತ್ತೆ ಸರ್. ಅದು ಯಾವ ಜಿಲ್ಲೆ ಆದರೂ ಪರವಾಗಿಲ್ಲ, ಯಾವ ಇದಾದರೂ ಪರವಾಗಿಲ್ಲ ಸರ್, ನಮ್ಮದೇ ಇರುತ್ತೆ ಅದು. ಬಟ್ ನೀವು ಇಷ್ಟು ಇಷ್ಟು ಅಂತ ನಿಮ್ಮದು ಎಸ್ಟಿಮೇಟ್ ಎಷ್ಟಿದೆ ಅದು ತೋರಿಸ್ಬಿಟ್ಟು ಹೋಗ್ಬಿಟ್ರೆ ನಾವು ನಿಮಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡ್ತೀವಿ ಸರ್. ಇನ್ನೊಂದು ಸರ್, ನಮ್ಮ ಲೇಬರ್ ಯಾವ ರೀತಿ ಕೆಲಸ ಮಾಡ್ತಾರೆ ಅಂದರೆ ನಾವಿರಲಿ ಇಲ್ಲದೆ ಹೋಗಲಿ ಅವರು ಅವರು ಅವ್ರ ಕೆಲಸ ಅಂತ ಮಾಡ್ತಾರೆ ಸರ್. ಯಾವುದು ಕಳಪೆ ಅನ್ನೋದು ಇರಲ್ಲ ಸರ್ ಅವ್ರಿಗೆ. ಈಗ ಒಂದು ಕೆಲಸ ಅಂತ ಕೊಟ್ಮೇಲೆ ನಿಮಗೂ ಖುಷಿ ಆಗಬೇಕು, ಕೆಲಸ ಕೊಟ್ಟವ್ರಿಗೂ ಖುಷಿ ಆಗ್ಬೇಕು, ಕೆಲಸ ಮಾಡಿದವ್ರಿಗೂ ಖುಷಿ ಆಗಬೇಕು ಸರ್. ಅದು ಕೆಲಸ ಅಂದರೆ ಅವ್ರ ನಿಮ್ಮ ಕೆಲಸ ನೋಡಿ ಒಂದೆರಡು ಕೆಲಸ ಕೊಡಿಸ್ಬೇಕು ಸರ್, ಆ ಥರ ಇರಬೇಕು ಕೆಲಸ ಅಂದರೆ. ನಮ್ಮ ಕೆಲಸ ಹೆಂಗಂದರೆ ಸರ್, ಕ್ವಾಲಿಟಿ ನಿಮ್ಮ ಹತ್ರ ಏನು ಹೇಳಿರ್ತೀನಿ ಅದೇ ಇರುತ್ತೆ ಸರ್. ಟಾಟಾ ಅಂದರೆ ಟಾಟಾನೇ ಹಾಕಿರ್ತೀನಿ ಸರ್, ಬೇರೆ ಯಾವುದು ಹಾಕಲ್ಲ ಸರ್. ನೀವು ಹೇಳ್ತಿರಲ್ಲ, ಕೆಲವರು ಬಂದು ಹೇಳ್ತಾರೆ ನಾನು ಸಿ ಸಿ ಕ್ಯಾಮ್ರಾ ಫ್ರೀ ಕೊಡ್ತೀನಿ ಅಂತ. ಅದು ಹೆಂಗೆ ಗೊತ್ತಾ ಸರ್, ಟಾಟಾ ಅಂತ ಹೇಳಿರ್ತಾರೆ, ಟಾಟಾ ಅಲ್ದೇನೆ ಬೇರೆ ಕಂಪ್ನಿ ಆಗಿರ್ತಾರೆ, ಅಲ್ಲಿ ದುಡ್ಡು ಮಿಕ್ಸಿ ನಿಮಗೆ ಅದನ್ನ ತಂದು ಸಿ ಸಿ ಕ್ಯಾಮ್ರಾ ಫ್ರೀ ಅಂತ ಹಾಕೊಡ್ತಾರೆ ಸರ್. ಅವ್ರು ಹಾಕಿ ಏನು ಪ್ರಯೋಜನ? ನೀವು ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿದೆ ಅಂದ್ರೂ ಪರವಾಗಿರುತ್ತೆ ಸರ್. ಅದು ಆ ಥರ ಕಳಪೆದು ಹಾಕ್ಬಿಟ್ಟು ನಿಮಗೆ ಅಂತ ಸಿ ಸಿ ಕ್ಯಾಮ್ರಾ ಕೊಡೋ ಬದಲು ನೀವು ಅವ್ರ ಹತ್ರ ಮಾಡಿಸ್ಕೊಳ್ದೆ ಹೋದ್ರೂ ಪರವಾಗಿರುತ್ತೆ ಸರ್. ನಾವು ಆ ಥರ ಬೇರೆಯವ್ರು ಮಾಡ್ದಂಗೆ ಮಾಡಲ್ಲ ಸರ್. ಏನು ಕ್ವಾಲಿಟಿ ಹೇಳಿರ್ತೀನಿ ಸರ್ ಅದೇ ಅಪ್ ಟು ಡೇಟ್ ಏನು ಕ್ವಾಲಿಟಿ ಹೇಳಿರ್ತೀನಿ ಅದೇ ಕ್ವಾಲಿಟಿ ಮಾಡಿರ್ತೀನಿ ಸರ್. ಕೆಲಸದಲ್ಲೇನು ಕಳಪೆ ಅಂತ ಹೋಗಲ್ಲ ಸರ್, ಯಾವ ಕ್ವಾಲಿಟಿ ಇರುತ್ತೆ ಅದೇ ಇರುತ್ತೆ ಸರ್. ನಿಮ್ಗೆ ಅಷ್ಟು ಡೌಟು ಡೌಟ್ ಇದೆ ಅಂದರೆ ಮೆಟೀರಿಯಲ್ ಬಂದು ಕೆಳಗೆ ಇಳಿ ಇಳಿಬೇಕಾದ್ರೆ ಸ್ಲಿಪ್ ಕೊಡ್ತಾರೆ ಸರ್, ಅದನ್ನೇ ನೋಡ್ಬೋದು ಯಾವುದು ಏನು ಅಂತ. ಟಾಟಾ ಹೇಳಿದರೆ ಟಾಟಾನೇ ಕೊಡ್ತೀವಿ ಸರ್. ಕೆಲಸ ಮಾಡಿಸ್ತೀನಿ ಅಂದರೆ ಸರ್ ಕೆಲಸ ಮಾಡಿಸ್ಲಿ ಬಿಡಲಿ ಸರ್, ನಿಮಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ರ ಬಗ್ಗೆ, ಫೆನ್ಸಿಂಗ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಸರ್. ಎಷ್ಟೇ ಹೊತ್ತಲ್ಲಿ ಕಾಲ್ ಮಾಡಿದ್ರು ನಿಮಗೆ ಎಸ್ಟಿಮೇಟ್ ಕೊಡ್ತೀನಿ ಇಷ್ಟಾಗುತ್ತೆ ಅಂತ. ಕೆಲಸ ಮಾಡಿಸ್ಬೇಕು ಅಂತ ಉದ್ದೇಶ ಇದ್ದರೆ ಸರ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಸರ್. ಅದೇ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆಗಿರಲಿ ಸರ್, ಕೆಲಸ ಬಂದು ಬಂದು ಸರ್ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡ್ತೀನಿ ಸರ್. ಕ್ವಾಲಿಟಿ ವರ್ಕೇ ಇರುತ್ತೆ ಸರ್. ಒಂದು ಸಲ ಕಾಲ್ ಮಾಡಿ ಸರ್, ನಮ್ಮ ವರ್ಕ್ ನೋಡಿ ಇನ್ನೊಂದು ಎರಡು ಮೂರು ವರ್ಕ್ನ ನೀವೇ ಕೊಡಿಸ್ಬೇಕು ಸರ್, ಆ ಥರ ಇರುತ್ತೆ. Thank you sir.